ತಂದೆ ತಾಯಿ ಸಮಾನ ಅಂತ ಎಲ್ಲ ಗುರಿರರಿಗೆ ತಂದರಿಗೆ ತಮ್ದರಿಗೆ ಹತಾತಜ್ಞರಿಗೆ ಹಾಗೆ ಅನುದಾತರಿಗೆ ಚೇ ಚೇ ಎಲ್ಲ ನನ್ನ ಪ್ರೀತಿಯ ಸೆಲೆಬ್ರಿಟಿಗಳಿಗೆ ಈ ಚಿಕ್ಕ ಕಲಾವಿದ ಮಾಡೋ ನಮಸ್ಕಾರ ನಮ್ಮ ಚಿತ್ರರಂಗಕ್ಕಿರೋದು ನಾಲ್ಕೇ ಜನ ಅದು ರಾಜ್ಕುಮಾರ್ ಅವರು ವಿಷ್ಣು ಸರ್ ನಮ್ಮ ಅಪ್ಪಾಜಿ ಆದಂಥ ರೆಬಲ್ ಸ್ಟಾರ್ ಅವರು ಹಾಗೆ ಶಂ ಶಂಕರ್ನಾಗ ನಾಲ್ಕು ಜನ ಪಿಲ್ಲರ್ಗಳು ಆದ್ರೆ ತಾರ್ಸಿನ ಕಟ್ಬೇಕಾರೆ ಕೆಳಗಡೆ ಅಷ್ಟೊಂದು ಕಂಬಗಳು ನಿಲ್ಸಿರ್ತಾರೆ ಗೊತ್ತಾ ಆ ಕಂಬಗಳೆಲ್ಲ ನಮ್ಮ ಸೀನಿಯರ್ಸ್ ಕಲಾವಿದ್ರು ನಾವು ಬರೀ ಆ ಕಂಬದ ಪಕ್ಕದಲ್ಲಿ ಟೇಕ ಕೊಟ್ಟಿರ್ತಾರೆ ಗೊತ್ತಾ ಈಗ ಸೈಡ್ಗೆ ಆತರ ಒಂದ್ ಸಣ್ ಸಣ್ಣ ಪೀಸ್ಗಳು ನಾವ್ಯಾರೂ ಅಲ್ಲ ಇರೋ ನಾವೆಲ್ಲ ಸಣ್ ಸಣ್ಣ ಟೇಕಾಗಳು ಇಷ್ಟಿಷ್ಟೇ ಆದ್ರೆ ನಮ್ಮ ಜೊತೆಗೆ ನಮ್ಮವ್ರನ್ನೇ ನಾವು ಕರ್ಕೊಂಡು ಹೋಗಬೇಕು ಕಂಡೋರ್ ಕರ್ಕೊಂಡು ಹೋಗಬೇಕು ಕಡೆ ನಮ್ ಸ್ಟಾರ್ ಗಳು ಪದ್ಮರಾಜ್ ಕರ್ಕೊಂಡ್ ಬಂದ್ಬಿಟ್ಟು ತಮ್ಮ ಅಂತ ಹೇಳಿದ್ರೆ ಕ್ಯಾಕರ್ಸ್ ಮಕ್ಕ ಕುಗೀತೀರ ಹೌದೋ ಅಲ್ಲೋ ಹಾಗೇನೆ ಇವತ್ತು ಚಿತ್ರರಂಗ್ ಮಾತಾಡಕ್ಕೆ ಇಲ್ಲ ಸಕ್ಸಸ್ ಬಿಟ್ ಮಾತಾಡಕ್ಕೆ ನಾವು ಬಂದಿಲ್ಲ ಎಲ್ರಿಗೂ ಮೊದಲನೇದಾಗಿ ಗಣರಾಜ್ಯೋತ್ಸವದ ಹಾರ್ದಿಕ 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 ಶುಭಾಶಯಗಳು ಇದು ಇಪ್ಪತ್ತೈದನೇ ವರ್ಷದ್ದು ಇಪ್ಪತ್ತಾರನೇ ವರ್ಷದ್ದು ಹಾಗೇನೆ ಎರಡು ಮುಖ್ಯ ಇದನ್ನ ಹೇಳ್ತೀನಿ ಯಾಕಂದ್ರೆ ಅವತ್ತು ಬ್ರಿಟಿಷರ್ ಹತ್ರ ಹೋರಾಡದಂತ ಕ್ರಾಂತಿವೀರ ಸಂಗೊಳ್ಳರಾಯಣ ಅವ್ರನ್ನ ದಿನ ಒಬ್ಬ ಹೋರಾಟಗಾರ ಹೋಗಿದ್ದ ದಿನ ಇನ್ನೊಬ್ಬ ಹೋರಾಟಗಾರ ಹುಡ್ತಾನೆ ಅನ್ನೋದು ಒಂದು ಸತ್ಯನೇ ಅದು ಪುಟ್ಟಣ್ಯನೋ ಯಾಕಂದ್ರೆ ಇವತ್ತವರ ಜನ್ಮ ದಿನ ಯಾರಿಗೆ ಸಿಗುತ್ತೆ ಈ ಥರದ್ದು ಯಾಕಂದ್ರೆ ಒಂದೊಂದು ದಿನ ಅಷ್ಟೊಂದು ಮುಖ್ಯವಾಗುತ್ತೆ ಒಬ್ಬೊಬ್ಬರುಗುರು ಸಾವಿರ ಎಪ್ಪತ್ತೈದನೇ ವರ್ಷದ ಹುಟ್ಟು ದಿನ ಅವರು ಇಡೀ ರೈತರ ಸಂಘಕ್ಕೆ ಅವರೊಂದು ಹೋರಾಟನೇ ಮಾಡಿದ್ರು ನೋಡ್ರಿ ಒಬ್ಬ ಹೋರಾಟಗಾರನ ನೇಣ್ ಹಾಕಿದ್ರು ಇನ್ನೊಬ್ಬ ಹೋರಾಟಗಾರ ಹುಟ್ಟೇ ಹುಡ್ತಾರೆ ಅದಕ್ಕೆ ನಮ್ಮ ಮಂಡಲ್ ಮಾತ್ರ ಅದು ಇರೋದು ಏನೆಲ್ಲೂ ಇಲ್ಲ ಅದು ಹೌದಾ ಅಲ್ವೋ ಮಂಡಲ್ ಮಾತ್ರ ಅದು ಇರೋದು ಏನೆಲ್ಲೂ ಇಲ್ಲ ಅದು ಹೌದಾ ಅಲ್ವೋ ಆದ್ರೆ ತಾವ್ರಿಗೆ ಹರಿಸಿದ್ರಿ ಬೆಳೆಸಿದ್ರಿ ಆಶೀರ್ವಾದ ಮಾಡಿದ್ರಿ ಅದನ್ನೇ ಇಲ್ಲಿಗೆ ಬರೋಕ್ಕೂ ಮುಂಚೆನೆ ಅಲ್ಲಿ ಅವರ ಪುತ್ಲಿ ಇತ್ತು ಹೋಗಲಿ ಅವರ ಪುತ್ಲಿ ಇತ್ತು ಅಲ್ಲಿಗೆ ಹೋಗಿ ಹಾರ ಹಾಕಿದ್ವಿ ನಾನು ದರ್ಶನವ್ರಿಬ್ರೂ ಅಲ್ಲಿಂದ ಅವ್ರ ಸಮಾಧಿ ಹತ್ರ ಬಂದಾಗ ಅಮ್ಮ ಇದ್ರು ಅಲ್ಲಿ ಹೋಗಿದ ತಕ್ಷಣ ಒಂದೇ ಮಾತು ಹೇಳಿದ್ರು ಯಾಕಂದ್ರೆ ತಾಯಿ ಸ್ಥಾನದಲ್ಲಿ ನಿಂತಿರೋರು ಮಕ್ಳಿಗೆ ಆಶೀರ್ವಾದ ಮಾಡೋದು ಹೆಂಗೆ ಅಂತ ನಮ್ಮ ಯಜಮಾನ್ರು ಆ್ಯಕ್ಚುಲಿ ಮೂವತ್ತ್ನಾಲ್ಕು ಮೂವತ್ತೈದು ವರ್ಷ ಮಾಡಿದ್ನ ನೀನು ಮೂರು ಗಂಟೆಲಿ ತೋರಿಸ್ಬಿಟ್ಟಲ್ಲ ದರ್ಶನ್ ಏನೇ ಇದು ಅಂತ ಅಂದ್ಬಿಟ್ಟು ಸಾಕಲ್ಲ ಇದಕ್ಕಿಂತ ಆಶೀರ್ವಾದ ಬೇಕಾ ನಮಗೆ ಇದಕ್ಕಿಂತ ಬೇಕಾ ಹೇಳ್ರಿ ಅಂದ್ರೆ ಪ್ರತಿ ಸಲ ಈಗೇ ಮಾಡ್ತೀವಿ ಅಂತ ಹೇಳಲ್ಲ ನಾನು ಮತ್ತೆ ಪಂಚಿ ನೀವೇನ ನೀವೇ ಬಿಡ್ತೀರಾ ಆದ್ರೆ ಈ ತರ ಸಿನಿಮಾಗಳು ಈಗ ಬ್ಲೂ ಮೂನ್ ಅಂತ ಹೇಳ್ತೀವಿ ಅಂದ್ರೆ ಯಾವತ್ತೋ ಒಂದಿನ ಹೆಂಗ್ ಉಟ್ಟದ್ ಅಷ್ಟೇ ಆದ್ರೆ ಪ್ರತಿ ಸಿನಿಮಾ ಪ್ರಯತ್ನ ಪಡ್ತಾನೆ ಇರ್ತೀವಿ ಆದ್ರೆ ನೋಡ್ರಿ ಇವತ್ತು ಹೆಂಗೆ ಎಲ್ಲಾನು ಕೂಡು ಬರುತ್ತೆ ಕಾಲ ಅನ್ನೋದಕ್ಕೆ ಅವತ್ತು ಸುಮ್ಮನೆ ಬರ್ಡೇಗೆ ವಿಶ್ ಮಾಡೋಕೆ ಅಂತ ಬಂದಿದ್ದು ಲಾಸ್ಟ್ ಇಯರ್ ಬರ್ಡೇಲಿ ಅವತ್ತು ದರ್ಶನ್ ಅವ್ರಿಗೂ ಗೊತ್ತಿಲ್ಲ ಈ ಸಿನಿಮಾದ ಒಂದು ತುಂಬಾ ಟೀಸರ್ ಚಿಕ್ಕ ಟೀಸರ್ ನಾನ್ ರಿಲೀಸ್ ಮಾಡ್ತೀನಿ ಅಂತ ಅವ್ರು ಹಂಗೆ ಒಳಗಡೆ ಬರ್ತಾರೆ ಹನ್ನೆರಡು ಗಂಟೆ ನಾನು ಇನ್ನೇನು ಹೊರಗಡೆ ಹೋಗ್ತದೆ ಏ ಬನ್ನಿ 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 ಮಟ್ಟ ಹಂಗೆ ಕರ್ಕೊಂಡು ಹೋಗ್ತ ಅವ್ರ ಕೈಲೇ ಈ ಸಿನಿಮಾದ ಮೊದ್ಲು ಟೀಸರ್ ರಿಲೀಸ್ ಮಾಡಿದ್ದೆ ದರ್ಶನ್ ಪುಟ್ಟಣೆ ಇದು ಯಾರಿಗಾರು ಗೊತ್ತಾ ನೋಡ್ರಿ ಇವತ್ತು ಇಪ್ಪತ್ತೈದನೇ ದಿನ ಅವ್ರ ಪಕ್ಕದಲ್ಲಿ ಕೂತ್ಕೊಂಡು ಅವ್ರ ಊರಲ್ಲೇ ನಾವು ಮಾಡ್ತಾ ಇದೀವಿ ಅಂದಾಗ ಇದಷ್ಟು ಕ್ರೆಡಿಟ್ ಆ ಕೈ ಹೋಗ್ಬೇಕು ನೋಡ್ರಿ ಅವತ್ ಯಾವ ಒಳ್ಳೆ ಮನ್ಸಿದ್ದ ಅವ್ರು ಮಾಡಿದ್ರು ಒಂದು ರೈತರ ಸಿನಿಮಾ ರೈತರಿಗೆ ಸಂಬಂಧಪಟ್ಟಿದ್ದು ಅವತ್ತು ಅವರು ಅದನ್ನ ರಿಲೀಸ್ ಮಾಡಿದ್ದಾರೆ ಅಂದಾಗ ಇದು ಯಾವ್ದು ಪ್ಲ್ಯಾಂಡ್ ಇಲ್ಲ ಅವ್ರು ಸುಮ್ಮನೆ ಬರ್ಡೇಗೆ ವಿಶ್ ಮಾಡೋಕೆ ಅಂತ ಬಂದರು ಅವರ ಹನ್ನೊಂದು ಬಂದ್ರು ಬಂದರು ಐದು ನಿಮಿಷ ಆಯ್ತು ಹನ್ನೆರಡು ಗಂಟೆಗೆ ವಿಶ್ ಆಮೇಲೆ ಮಾಡಿ ಅಂತ ಬನ್ನಿ ಅಂಬಟ್ಟು ಅವ್ರಿಗೆ ಕರ್ಕೊಂಡೋಗ ಅವ್ರ ಕೈಲೇ ರಿಲೀಸ್ ಮಾಡಿಸಿದ್ರು ಇವತ್ತೇನಕ್ಕೆ ಸಿನಿಮಾ ಸಹ ಕಮ್ಮಿ ಮಾತಾಡಿ ಇಲ್ಲಿ ಮಾತಾಡ್ತಿದ್ದೀನಿ ಅಂದರೆ ಮೊದಲನೇದಾಗಿ ದರ್ಶನ್ ಅವರು ನನಗೂ ಹೆಚ್ಚು ಕಮ್ಮಿ ಒಂದು ಒಂಬತ್ ಒಂಬತ್ತು ವರ್ಷ ಒಂಬತ್ತು ವರ್ಷ ಆಗಿದೆ ದರ್ಶನ್ ಒಂಬತ್ತು ವರ್ಷದ ಒಂದು ಸ್ನೇಹ ಅವ್ರು ಮೊದಲನೇ ಸಲ ಸಿಕ್ಕಿದಾಗ ಇವತ್ತಿಗೂ ನನ್ನ ಮೊಬೈಲ್ ತೆಗೀರಿ ನಾನು ದರ್ಶನ್ ಎಮ್ ಎಲ್ ಎ ಅಂತ ಹಾಕೊಂಡಿದ್ದೆ ಒಂಬತ್ತು ವರ್ಷದಿಂದ ಹಂಗಂತೇಳಿ ಇದಂತಲ್ಲ ಇವತ್ತು ನೋಡ್ರಿ ತುಂಬಾ ಎಲ್ಲರೂ ಏನು ಹೇಳ್ತಾ ಇದ್ದಾರೆ ಏ ಅವ್ರನ್ನ ಮಾ ಅವ್ರು ಆ್ಯಕ್ಚುಲಿ ಮತ್ತೆ ಅಮೇರಿಕಾಗ ಒಟ್ಟ್ತಾರೆ ಹಂಗೆ ಹಿಂಗೆ ಅಂತ ಒಂದು ಕಹಿ ಸತ್ಯ ಹೇಳ್ತೀನಿ ಕೇಳಿಸ್ಕೊಡ್ರಿ ಇವತ್ತು ಯಾಕಂದ್ರೆ ಒಬ್ಬ ಸ್ನೇಹಿತನಾಗಿ ಒಬ್ಬ ಸ್ನೇಹಿತನಗೋಸ್ಕರ ಆಮೇಲೆ ಇಪ್ಪತ್ನಾಲ್ಕು ಗಂಟೆ ನಾವು ಫೋನಲ್ಲೂ ಇರೋಲ್ಲ ಮಾತಾಡಲ್ಲ ಸಿಗದಾಗ ಶಾಸಕರು ಅದು ಇದು ಅಂತ ಮಾತಾಡ್ತೀವಿ ಅವ್ರು ನಿಜವಾಗ್ಲೂ ಸರಿ ಮಾತಾಡೋಕ್ಕೂ ಬರಲ್ಲ ನೋಡಿದಿರ ಸ್ಟೇಜ್ ಮೇಲೆ ನೋಡಿದ್ದೀರಾ ಇದೇ ಬೇರೆ ಯಾರಾನು ಪಕ್ಕಾ ರಾಜಕಾರಣಿಗೆ ಈ ತರ ಒಂದು ವೇದಿಕೆ ಸಿಕ್ಕಿದ್ರೆ ಇಷ್ಟೊಂದು ಎಲೆಕ್ಷನ್ ಅಲ್ಲಿ ಒಂದ್ ಎರಡು ಕೋಟಿ ಕಮ್ಮಿ ಆಗೋಗಿರೋದು ಅವ್ರಿಗೆ ಯಾಕಂದ್ರೆ ಅಷ್ಟು ಚೆನ್ನಾಗಿ ಮಾತಾಡ ಎಲ್ಲರೂ ಪಳಗಿಸ್ಕೊಂಬಿಟ್ಟಿರೋರು ಅವ್ರು ಅದರೂ ಮಾಡಕ್ ಬರಲ್ಲ ಆಮೇಲೆ ತುಂಬಾ ಹತ್ತಿರದಿಂದ ನೋಡಿದಕ್ಕೆ ಇವತ್ತು ಹೇಳ್ತಿದೀನಿ ತುಂಬಾ ಜನದ ಇದು ಯಾರು ನೋಡ್ತಾ ಇದ್ದೀರಾ ಕೇಳಿಸ್ಕೊತಾ ಇದ್ದೀರಾ ಇಲ್ಲಿ ಯಾರು ಹೊರಗಡೆ ನೋಡ್ತಾ ಇದ್ದೀರಾ ಹೌದು ಅವ್ರಿದ್ದೇ ಯು ಎಸ್ ಅಲ್ಲಿ ಅವ್ರದ್ದೇ ಆದಂತ ಕಂಪ್ನಿಗಳು ಇತ್ತು ಇವತ್ತು ನಿಜವಾಗ್ಲೂ ಈ ತರ ಶಾಸಕರು ಯಾರಿಗೂ ಬೇಡ ನಮಗೂ ಬೇಡ ನಿಜವಾಗ್ಲೂ ನನಗ್ ಬಂದಿರೇ ಬೇಡ ಬೇಡಪ್ಪ ನಾನು ಕಂಪ್ನಿ ಚೆನ್ನಾಗಿದೆ ಅಂತ ಹೊರಟಾಗ್ತಿದ್ದೆ ಇರೋ ಸ್ವಲ್ಪ ಏನೋ ಮಾತಾಡ್ತಾ ಇನ್ ತಡ್ಕಳು ಅಯ್ಯ ನೀನು ನೋಡ್ರಿ ಒಳ್ಳೇದು ಮಾತಾಡಿದಾಗ ಮದ್ದು ತಡೀಚಿ ಫ್ಲೋಟ್ ಫ್ಲೋಔಟ್ ಆಗುತ್ತಾ ಆಮೇಲೆ ಇದೇ ಒಳ್ಳೆ ಕಂಪನಿ ನನ್ನ ಕೈಲಿ ಇದ್ರೆ ನಾನು ನಿಜವಾಗ್ಲೂ ಎಮ್ ಎಲ್ ಎ ಆಗಕ್ಕೆ ಗೊತ್ತಿರಲಿಲ್ಲ ಇವತ್ತು ಆ ಕಂಪ್ನಿನ ಮಾರಿ ಎಂಟು ಕೋಟಿ ಸಾಲ ಎಲೆಕ್ಷನ್ ಸಾಲ ತೀರಿಸಿ ಇವತ್ತು ಅದೇ ಕಂಪ್ನಿಲಿ ಕೆಲಸ ಮಾಡ್ತಾರೆ ಅಂತಂದ್ರೆ ಈ ತರದ್ ಯಾವ ಶಾಸಕನ ಏಯ್ ನಾನೇ ನಂದೇ ಕಂಪ್ನಿ ಇದ್ದಾಗ ಅದು ಯು ಎಸ್ ಅಲ್ಲಿ ಡಾಲರ್ಸ್ ಅಲ್ಲಿ ದುಡಿತಾ ಇದ್ದವನು ಅದನ್ನ ಮಾರ್ಬಿಟ್ಟು ಇಲ್ಲಿ ಆಕ್ಚುಲಿ ಎಲೆಕ್ಷನ್ ಗೆದ್ರು ಕೂಡ ಎಂಟು ಕೋಟಿ ಎಷ್ಟೋ ಸಾಲ ತೀರ್ಸೋದಿಕ್ಕೆ ಕಂಪನಿ ಹಾಕಿ ಮಾರ್ತಿದ್ದೆ ನಾನು ದಯವಿಟ್ಟು ಯಾರ್ಯಾರು ಸುಮ್ಮನೆ ಅವ್ರ ಮೇಲೆ ಹೂವ ಪೋವಾ ದಯವಿಟ್ಟು ಈ ಕೈ ಸತ್ಯಗಳನ್ನ ಅರ್ಥ ಮಾಡಿಕ ನೀವೊಂದೊಳ್ಳೆ ಕೈಯಲ್ಲಿದ್ದೀರಾ ಇದೇ ಒಂದು ಎಮ್ ಎಲ್ ಎ ಆಗಿದ್ರೆ ಆಕಷ್ಟು ಚಪ್ಪಲಿಯಿಂದ ಹಿಡ್ದು ಪ್ಯಾಂಟ್ ಇಂದ ಹಿಡ್ದು ಶರ್ಟ್ ಇಂದ ಹಿಡ್ದು ಎಲ್ಲ ಮೇಲಿಂದ ಕೆಳಗಡೆವ್ರಿಗೆಲ್ಲ ಕುಮೆಲಾಯಿಸಿದ್ರು ಒಂದು ಎಂಟುವರೆ ಸಾವಿರ ರೂಪಾಯಿ ಐಟಮ್ ಇಲ್ಲ ಇಲ್ಲಿ ಎಂಟುವರೆ ಸಾವಿರ ರೂಪಾಯಿ ಐಟಮ್ ಇಲ್ಲ ನಾನೇ ಹೇಳ್ತೀನಿ ಇದು ಯಾಕೆ ಎ ಹಾಕ್ಬೇಕಾಗಿತ್ತು ನಾನೇ ಚೆನ್ನಾಗಿದ್ದೀನಪ್ಪ ಒಳ್ಳೆ ಪ್ಯಾಂಟ್ ಒಂದು ಟೀ ಶರ್ಟ್ ಹಾಕಿದ್ದೆ ಹೌದಾ ಅಲ್ಲ ಅದಕ್ಕೆ ನಾನು ಹೇಳ್ತಾ ಇರೋದು ಇವತ್ತು ಇರಲ್ಲ ಅಲ್ಲಿ ಕೂತ್ಕೊಂಡು ಕೂಗದಲ್ಲ ಕಡಲ ಕೋತಿ ಸತ್ಯ ತಿಳ್ಕೊ ಆಮೇಲೆ ಮಾತಾಡಿದೀನಲ್ಲ ದಯ ಮಾಡಿ ಅವ್ರ ಬಗ್ಗೆ ಅದು ಇದು ಹೇಳೋರೆಲ್ಲ ಸ್ವಲ್ಪ ಇಲ್ಲಿ ಇಷ್ಟು ಜನ ಕೇಳ್ತಾ ಇದ್ರಲ್ಲ ಆಮೇಲೆ ನಾನು ಯಾರಿಗೂ ಕಾಕ ಹುಡಿಯಲ್ಲ ಚಾಮಡಲ ಸ್ವಾಮಿ ನನಗೆ ಇಷ್ಟ ಆದ್ರೆ ನಾನು ತುಂಬಾ ಇದುದ ಇರ್ತೀನಿ ನನಗೆ ಕಷ್ಟ ಆದ್ರೆ ನಾನು ತುಂಬಾ ದೂರ ಇರ್ತೀನಿ ಇವತ್ತು ಈ ಪ್ರೋಗ್ರಾಮು ಅವ್ರಿಗೇನು ಆ್ಯಕ್ಚುಲಿ ಇದಾಗಿತ್ತ ಇದ್ಯಾರೋ ನಮ್ಮ ಪ್ರೊಡ್ಯೂಸರ್ ಮಾಡ್ಬೇಕಾಗಿತ್ತು ಕೆಲಸ ಇವಲ್ಲ ನಾನು ಮಾಡ್ತೀನಿ ನಿಮ್ಮ ಸಿನಿಮಾ ನೋಡ್ತೀನಿ ತುಂಬಾ ಖುಷಿ ಆಯ್ತು ಯಾಕಂದ್ರೆ ಯಾವ ಸಿನಿಮಾದಲ್ಲೂ ಒಂದು ಸಂಘದವ್ರು ಒಂದು ರೈತರ ಸಂಘದವ್ರ ಈತ ಸಿನಿಮಾನ ನೋಡಿ ಮೆಚ್ಚಿ ಬರ ನಾವು ಆಕ್ಚುಲಿ ಒಂದು ಇದು ಕೊಡ್ತೀವಿ ಅಂತ ಟ್ರಿಬ್ಯೂಟ್ ಕೊಡ್ತೀವಿ ಅಂದಾಗ ನಿಜವಾಗ್ಲೂ ಈ ಚಿತ್ರ ತಂಡ ಎಲ್ಲರೂ ನಾವು ಚಿರುಣಿ ಆಗಿರ್ಬೇಕು ಅದು ರೈತರ ಸಂಘಕ್ಕೆ ಯಾಕಂದ್ರೆ ಅವ್ರಿಗೆ ಸಂಬಂಧಪಟ್ಟಂತ ಸಿನಿಮಾ ಅಂದಾಗ ಅದನ್ನ ಅರಿಸಿ ಬೆಳೆಸಿ ಇಲ್ಲಿವರೆಗೆ ಎತ್ಕೊಂಡು ಬಂದಿದ್ದಾರೆ ಈಗ ದರ್ಶನ್ ಅವ್ರಿಗೆ ಬೇಕಾಗಿತ್ತ ಇದು ಇದು ನಮ್ಮ ನಿರ್ಮಾಪಕರು ಯಾರೋ ಮಾಡಲೇಬೇಕಾಗಿದೆ ಚೆನ್ನಾಗಿ ದುಡಿತಾ ಇದ್ರೆ ನೆರಗಿ ಒಂದು ಇಪ್ಪತ್ತೈದೇ ದಿನ ಅದಷ್ಟು ಖರ್ಚು ಅಲ್ಲಿಂದ ಹಿಡ್ದು ಇಲ್ಲಿವರೆಗೆ ಈ ಮೂಲೆಯಿಂದ ಆ ಮೂಲೆಯವರೆಗೆ ಪ್ರತಿ ಘರ್ಷ್ ಅವ್ರ ಎತ್ಕೊಂಡ್ ಮಾಡಿದರ್ ಇದಕ್ಕಾದ್ರೂ ನಾನು ಆಕ್ಚುಲಿ ಕಾಲೇಜ್ ಬಿದ್ರೆ ದೊಡ್ಡವರು ಚಿಕ್ಕವರು ಇಲ್ಲಿಂದಾನೇ ನಾನು ಸಾಸ್ಟ್ ಅಂಗ ನಮಸ್ಕಾರ ಮಾಡ್ಬಿಡ್ತೀನಿ ಎಮ್ ಎಲ್ ಎ ಸಾಹೇಬ್ರೆ ಈ ನಿಮ್ಮ ಉಪಕಾರನ ಸಾಯೋವರೆಗೂ ನಮ್ ಮರ್ಯಾಲ ನಮ್ಮ ಚಿತ್ರತಂಡ ಮರ್ಯಾಲ ಅದಕ್ಕೆ ತುಂಬಾ ಧನ್ಯವಾದಗಳು ಹೇಳ್ತೀನಿ ಮತ್ತೊಂದು ಅವ್ರನ್ನ ಇನ್ನೂ ಚೆನ್ನಾಗಿ ಬೆಳೆಸ್ಕೊಳ್ಳಿ ಆಕ್ಚುಲಿ ಅವ್ರು ಮಾತಾಡಕ್ಕೆ ಬರಲ್ಲ ಅಷ್ಟೇ ನನ್ನಂತ ಮಾತನಗಾರಂಗ ಇದ್ದಿದ್ರೆ ಇನ್ನು ಚೆನ್ನಾಗಿ ಆರಾಮ್ಸೆ ಆಕ್ಚುಲಿ ಎಲೆಕ್ಷನ್ ಇಲ್ದಂಗೆ ಖರ್ಚು ಮಾಡ್ಕೊಂಡು ಮಾಡ್ಬಿಡ್ತಿದ್ದೆ ನನಗೆ ಆಗ್ಬೇಕಾಗಿತ್ತು ಮಾತೇ ಸಾಕಾಗಿತ್ತಲ್ವಾ ಅವ್ರು ಮಾತಾಡ್ತಾ ನೋಡ್ರಿ ಅಂದ್ರೆ ಇಲ್ಲಿ ನಿಂತಾಗ ಸ್ವಲ್ಪ ನರ್ವಸ್ ಆಗ್ತಾರೆ ಅನ್ನೋದಕ್ಕೆ ಎಪ್ಪತ್ತೈದು ವರ್ಷ ಅವ್ರ ತಂದೆ ಹುಟ್ಟಿದಬ್ಬನ್ನ ಗಣರಾಜ್ಯೋತ್ಸವ ಎರಡೂ ಸೇರಿಸ್ಬಿಟ್ರು ಪಾಪ ಇದನ್ನ ಟ್ರೋಲರು ಮಾಡ್ಕೊಳ್ಳಿ ತಪ್ಪಿಲ್ಲ ಯಾಕಂದ್ರೆ ಕೆಲವ್ರು ಮಾತಾಡ್ಬೇಕಾದ್ರೆ ಮೇಲೆ ಕೆಳಗೆ ಆಗುತ್ತೆ ಯಾಕಂದ್ರೆ ನರ್ವಸ್ ಆಗ್ತಾರೆ ಅಂತ ನಾನು ಯಾವಾಗಲೂ ಈ ಎಲೆಕ್ಷನ್ ಟೈಮಲ್ಲಿ ಏಯ್ ಮಾತಾಡಿದ್ರೆ ಮಾತಾಡಲ್ಲ ಸಾಕು ನಮ್ಗೆ ಇಷ್ಟ ಸಾಕು ಅದಕ್ಕೆ ಎಲ್ಲರೂ ಓಟ್ ಗಿಟ್ ಕೇಳ್ಬೇಕ್ರೆ ಅಬ್ಬಾ ದರ್ಶನ ದರ್ಶನ್ ಸ್ಕ್ವೇರ್ ಇದೀವಿ ಅಂತ ನಮ್ ಗಾಡಿಲಿ ಇನ್ನೊಬ್ಬ ದರ್ಶನ ಮೂರ್ ಜನ ದರ್ಶನ್ ಇದ್ವಿ ನೀನಲ್ದೇ ಇದ್ರೆ ನಾನೂರು ಜನ ಇರ್ಲಿ ಬಿಡೋ ಏನೇನು ದರ್ಶನ ಒಬ್ಬನೇ ಇಡೀ ಪ್ರಪಂಚಕ್ಕೆ ಆದ್ರೆ ನಾನು ಆಗ್ಲೇ ಗಾಡಿಲಿ ಕೂತಾಗ ಇಲ್ಲೊಬ್ರು ಮಾತಾಡ್ತಿದ್ರು ಸರ್ ನಿಜವಾಗ್ಲೂ ಸರ್ ತುಂಬಾ ಒಳ್ಳೆ ಪದ ಹೇಳಿದ್ರಿ ಉರಿಯೋರು ಹುರ್ಕೊಳ್ಳಿ ಬೇದವ್ರು ಬಯಸ್ಕೊಳ್ಳಿ ದರ್ಶನ್ ಇನ್ ಹಿಂಗೆ ಖಂಡಿತ ಸರ್ ಇವತ್ತು ತುಂಬಾ ತಾಳ್ಮೆಯಿಂದ ಇದ್ದೀನಿ ತಾಳ್ಮೆ ತುಂಬಾ ಕಲಿಸ್ತಾ ಇದೆ ಏನೇ ಅನ್ಕೊಂಡ್ರು ಏನೇ ಮಾಡ್ಕೊಂಡ್ರು ಇಲ್ಲಿರೋ ಸೆಲೆಬ್ರಿಟಿಗಳು ಸಾಕು ನಮ್ಗೆ ಸರ್ ಇನ್ ಯಾರು ಬೇಡ ನಮಗೆ ಅಂತ ಹೇಳಕ್ ಇಷ್ಟಪಡ್ತೀನಿ ತುಂಬಾ ಧನ್ಯವಾದಗಳು ಇದೇ ತರ ಹರಿಸಿ ಬೆಳೆಸಿ ದರ್ಶನ್ ಅವ್ರನ್ನ ಇನ್ನು ಎತ್ತರ ಕೆತ್ಕೊಂಡು ಹೋಗ್ರಿ ಅವ್ರು ಹೇಳಲ್ಲ ಮಾಡಿ ತೋರಿಸ್ತಾರೆ ದಯವಿಟ್ಟು ರೈತರ ಸಂಘಕ್ಕೆ ಯಾರು ಆಕ್ಚುಲಿ ಕೈ ಕೊಡಕ್ಕೆ ಹೋಗಬೇಡಿ ರೈತರ ಸಂಘ ಇಡ್ಕೊಳ್ರಿ ಯಾಕಂದ್ರೆ ನಾವು ಯಾಕೆ ಸುಮ್ ಸುಮ್ಮನೆ ಡಲಾಗ್ ಬರೆಯಲ್ಲತ್ತೊಮ್ಮೆ ಅನ್ನನ ಅಂತೀವಿ ಆ ದ್ಯವ್ರನ್ನ ಸೃಷ್ಟಿ ಮಾಡೋ ಒಂದೇ ಒಂದು ಅಧಿಕಾರ ಇರೋದು ಯಾರಿಗೆ ಅವನು ಒಬ್ಬನಗೇನೆ ಅವನಿವತ್ ನನ್ನೇಗ್ ಹಿಡಿಯಲ್ಲ ನಾನು ಎತ್ಕಟ್ಟಲ್ಲ ಅಂತಂದ್ರೆ ನಾವೆಲ್ಲ ಮಣ್ ತಿನ್ಬೇಕಾಗುತ್ತೆ ಅಷ್ಟೇ ಇನ್ನೇನಿಲ್ಲ ಹೌದೋ ಅಲ್ಲೋ ಹಾಗಂತೇಳಿ ನಾನು ಯಾವಾಗ್ಲೂ ಹೇಳ್ತೀನಿ ರೈತರಿಗೆ ಸಿಂಪತಿ ಬೇಡ ಅಯ್ಯೋ ಪಾಪನಕ್ಕೆ ಹೋಗ್ಬೇಡ್ರಿ ನ್ಯಾಯವಾದ ಬೆಲೆ ಕೊಟ್ಬಿಟ್ರೆ ಇವತ್ತೆಲ್ಲ ಹೆಂಗ್ ಎತ್ತಿನ ಗಾಡಿಲಿ ಬಂದು ಇದೇ ಇನ್ನೊಂದು ಒಂದ್ ಹತ್ತು ವರ್ಷ ಆದ್ರೆ ಎಲ್ಲಾ ಅಲ್ಲಿ ಬರ್ತಾ ಇರ್ತೀವಿ ಏ ಬರೋ ನಮ್ಮ ಚಾಪರಲ್ಲಿ ನಾಲ್ಕು ಜನ ಹತ್ಕೊಂಡ್ರೆ ನಮ್ ಚಾಪರಲ್ಲಿ ಬರೋಣ ಅಂತ ಅಂದ್ರೆ ಹೆಲಿಕಾಪ್ಟರ್ ಹೇಳ್ತಾರೆ ಹೌದಲ್ವೋ ಆದ್ರಿಂದ ಇವತ್ತು ಇಷ್ಟು ಜನ ಸೇರಿ ಎಲ್ಲ ಅಕ್ಕ ತಂಗಿ ಪಾಪ ಅಲ್ಲೆಲ್ಲ ಕೂತಿದ್ದಾರೆ ಎಲ್ರಿಗೂ ಕೂಡ ಹೃತ್ಪೂರ್ವಕ ಧನ್ಯವಾದಗಳು ಇಷ್ಟು ಕಾದು ಇಷ್ಟು ಪ್ರೀತಿ ತೋರಿಸ್ತಾ ಇದ್ದೀರಾ ಸದಾ ನಿಮ್ಮ ಪ್ರೀತಿ ಪ್ರೋತ್ಸಾಹ ಯಾಕಂದ್ರೆ ಮುಂದಕ್ಕೆ ನಮ್ಮ ಟೈಗರ್ ಸಿನಿಮಾ ಬರುತ್ತೆ ಮದೇವ ಬರುತ್ತೆ ಹಾಗೆ ತನ್ವೀರ್ ಬಂದಿದೆ ಅವನು ವಾಮನ ಬರ್ತಾ ಇದೆ ನಮ್ಮ ಚಿಕ್ಕಣ್ಣದು ಎಲ್ರಿಗೂ ಗೊತ್ತಿದೆ ಉಪಾಧ್ಯಕ್ಷನು ಬಂದಿದೆ ನೋಡ್ತಾ ಇದ್ದೀರ ಇನ್ನು ಚೆನ್ನಾಗಿ ನೋಡಿ ಆದ್ರೆ ಅವೆಲ್ಲ ಕಪ್ಪಟ ಕನ್ನಡ ಸಿನಿಮಾ ಅದ್ಯಾವುದು ಬೇರೆ ಭಾಷೆ ಸಿನಿಮಾ ಅಲ್ಲ ಪ್ಯಾನ್ ಇಂಡಿಯಾ ಸಿನಿಮಾ ಅಲ್ಲ ಸೊ ಕನ್ನಡ ಸಿನಿಮಾನ ಹರಿಸಿ ಬೆಳೆಸಿ ಕನ್ನಡಿಗರನ್ನ ಪ್ರೀತಿ ತೋರ್ಸುತ್ತಾ ಎಲ್ಲರ ತಲೆಬಾಕ್ ಬೇಡ್ಕೊಳ್ತೀನಿ ಧನ್ಯವಾದಗಳ ದರ್ಶನ್ ಈಗ ಈ ಬೇಡಿಕೆಯಲ್ಲಿ ಒಂದ್ ಬಂಗಾರದಂತಮೆಂಟ್ ಅನ್ನ ಸೃಷ್ಟಿ ಮಾಡುವಂತ ಸಮಯ ಕಾರಣ ನೋಡ್ರಿ ಒಂದ್ ನಿಮಿಷ ಸಾರಿ ಸಾರಿ ಇಪ್ಪತ್ತಾರನೇ ತಾರೀಕು ಅಂದ್ರೆ ಎಪ್ಪತ್ತೈದು ಅಂತ ಅಂತಂದ್ಬಿಟ್ಟೆ ನೋಡ್ರಿ ಎಪ್ಪತ್ತೈದು ಎಪ್ಪತ್ತೈದು ಎರಡು ಎಪ್ಪತ್ತೈದರಲ್ಲೇ ಬಂದಿದೆ ಸೊ ಎಪ್ಪತ್ತೈದು ವರ್ಷ ಗಣರಾಜ್ಯೋತ್ಸವ ಅಂತ ಹೇಳಕ್ ಬಂದೆ ಅಷ್ಟೇ ಸಾರಿ ಯಾಕಂದ್ರೆ ಮಾತಾಡೋದು ಅಲ್ಲಿ ಯಾರೋ ಮಾತಾಡ್ತಿರ್ತಾರೆ ಫ್ಲೋಟ್ ಹೋಗುತ್ತೆ ಅನ್ನೋದು ಅದಕ್ಕೋಸ್ಕರ ಹೇಳಿದ್ರು ದಯವಿಟ್ಟು ತಿಳ್ಸ್ಬಿಡ್ರಿ